ಚೆನ್ನಾಗಿ ಹೇಳಿದ್ರೆ ರೋಡ್ ಬರ್ತೀವಿ ನೋಡ್ರಿ. ಎಲ್ಲ ಎಲ್ಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಅಲ್ಲಿ ಅಹಿಂದ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಹತ್ತು ವರ್ಷ ಕಳೀತಾ ಇದ್ದಾರೆ. ಎರಡು ಟರ್ಮ್ ಮುಖ್ಯಮಂತ್ರಿ ಆಗಿದ್ದಾರೆ. ಇವರು ಮುಖ್ಯಮಂತ್ರಿ ಆಗುವ ಮೊದಲು ನಾನು ಈ ಸಿದ್ದರಾಮಯ್ಯ ಯಾಕೆ ಮುಖ್ಯಮಂತ್ರಿ ಆಗಬೇಕು ಅಂದರೆ, ಈ ರಾಜ್ಯದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಬಹುಜನರಿಗೆ ಅವರ ಜನಸಂಖ್ಯೆಗನುಗುಣವಾಗಿ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಘೋಷಣೆ ಮಾಡಿದಂಥವ್ರು ಇವತ್ತು ಎರಡು ಟರ್ಮ್ ಮುಖ್ಯಮಂತ್ರಿ ಆದರೂ ಕೂಡ ಇವತ್ತು ಶೇಕಡ ಎಪ್ಪತ್ತೈದು ಮೀಸಲಾತಿಯನ್ನ ತಮಿಳುನಾಡು ಸರ್ಕಾರದಂತೆ ಮೀಸಲಾತಿ ಜಾರಿ ಮಾಡಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಒಂದು ಒಣಗೇಡಿ ಮುಖ್ಯಮಂತ್ರಿ ಅಂದರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವರು ಇಷ್ಟೇ ಅಲ್ಲ, ದಲಿತರ S C P T S P ಕಾಯ್ದೆ ಮಾಡ್ತೀನಿ ಅಂತೇಳಿ S C P T S P ಕಾಯ್ದೆನಲ್ಲಿ ಲಕ್ಷಾಂತರ ಕೋಟಿ ಹಣವನ್ನ ದೋಖ ಮಾಡಲಿಕ್ಕೆ ಅವರು ಸೆವೆನ್ ಡಿ ಸೆವೆನ್ ಸಿ ಸೇರಿಸಿ ಈ ರಾಜ್ಯದ ಬಹುಸಂಖ್ಯಾತ ದಲಿತರ ಹಣವನ್ನ, ಅನುದಾನವನ್ನ Congress, B J P, J D S ಎಲ್ಲ ಪಕ್ಷಗಳು ಲೂಟಿ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತೂ ಈ ಸಿದ್ದರಾಮಯ್ಯನವರು. ಇಷ್ಟೇ ಅಲ್ಲ, ಇವತ್ತು ಈ ರಾಜ್ಯದಲ್ಲಿ ಜಾತಿ ಜನಸಂಖ್ಯೆ ಸಮೀಕ್ಷೆ ಮಾಡ್ತೀನಿ ಅಂತೇಳಿ ಆರು ತಿಂಗಳಲ್ಲಿ ಮುಗಿಸ್ಬೇಕಾಗಿದ್ದಂಥ ಸಿದ್ದರಾಮಯ್ಯನವರು ಹತ್ತು ವರ್ಷ ಆದರೂ ಕೂಡ ಇವತ್ತು ಜಾತಿ ಜನಸಂಖ್ಯೆ ಎಚ್ ಕಾಂತರಾಜು ಆಯೋಗದ ವರದಿಯನ್ನ ಜಾರಿ ಮಾಡ್ತಾ ಇಲ್ಲ. ಈ ಎಲ್ಲ ಕಾರಣದಿಂದ ಶೋಷಿತರ ಅಭಿವೃದ್ಧಿಗೆ ಮಾರ್ಕವಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತೇನು ಮಂಡ್ಯಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೆ ಈ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಿ ಪ್ರತಿರೋಧವನ್ನ ಒಡ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಶೋಷಿತರ ವಿರೋಧಿಯಾದಂಥ, ಶೋಷಿತರ ಅಭಿವೃದ್ಧಿಗೆ ವಿರೋಧಿಯಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ನಾವು ಈ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಧಿಕ್ಕರಿಸ್ತಾ ಇದ್ದೀವಿ. ಇವರು ಜನವಿರೋಧಿಯಾಗಿದ್ದಾರೆ, ಬಹುಜನರ ವಿರೋಧಿಯಾಗಿದ್ದಾರೆ, ದಲಿತರ ವಿರೋಧಿಯಾಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಈ ಮೂಲಕ ಸಾರಿ ಸಾರಿ ಹೇಳ್ತಾ ಇದ್ದೀವಿ. ಇವತ್ತು ಜನವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಶೋಷಿತ ಜನರ ಅಭಿವೃದ್ಧಿಗೆ ಪೂರಕವಾದಂಥ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸಬೇಕು. ಇವತ್ತು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ತಲಾ ಪ್ರತಿ ತಿಂಗಳು ಕೊಡ್ತಿದ್ದೀನಿ ಅಂತೇಳಿ ಒಂದು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀನಿ ಅಂತ ಬೊಗಳೆ ಬಿಡ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಈ ರಾಜ್ಯದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸ್ವಸಹಾಯ ಸಂಘಗಳಿಗೆ ಒಂದು ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ತಿಕ್ಕೆ ಅವರಿಗೆ ಎರಡು ಕೋಟಿ, ಕನಿಷ್ಠ ಒಂದು ಸ್ವಸಹಾಯ ಸಂಘ ಎರಡು ಕೋಟಿ ಸಾಲ ಸೌಲಭ್ಯ ನೀಡಿ ಅವರು ಒಂದು ಕಂಪನಿ ಸ್ಥಾಪನೆ ಮಾಡಿಕೊಟ್ಟು ಅವರು ಅಭಿವೃದ್ಧಿ ಪೂರಕವಾದಂಥ ಯೋಜನೆಯನ್ನು ರೂಪಿಸಬೇಕಾದಂಥ ಸಿದ್ದರಾಮಯ್ಯನವರು ಇವತ್ತು ಅರೆಬೆರೆ ಯೋಜನೆಗಳನ್ನ ಪ್ರಕಟ ಮಾಡಿ ಭಾಗ್ಯ ಕೊಡ್ತೀನಿ ಅಂತೇಳಿ ಭೂಮಿ ಹಂಚಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ, ಸೂರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ, ಪಕ್ಕ ಮನೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಹಿಂದ ಪರ ಅಂತ ಬೊಗಳೆ ಬಿಡೋದನ್ನ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಆ ಕಾರಣಕ್ಕಾಗಿ ನಾವು ಇವತ್ತು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇದ್ದೀವಿ. ಇವತ್ತು ಒಳ ಮೀಸಲಾತಿ ವರ್ಗೀಕರಣ ನಾವು ಮೂವತ್ತು ವರ್ಷದ ಹೋರಾಟ, ಇವತ್ತಿಗೂ ಕೂಡ ಆ ಸಮೀಕ್ಷೆ ಈ ಸಮೀಕ್ಷೆ ಈ ಸಮಿತಿ ಅಂತೇಳಿ ಕಾರಣ ಹೇಳ್ತಾ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಅವರಿಗೆ ಮನಸ್ಸಿಲ್ಲ. ಹೀಗೆ ದಲಿತ, ಶೋಷಿತ, ಒಂದು ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಮೊಸಳೆ ಕಣ್ಣೀರು ಸುರಿಸ್ತಕ್ಕಂಥ ಸಿದ್ದರಾಮಯ್ಯನವರು ಬಿಜೆಪಿ ಸರ್ಕಾರ ಅವರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿನ ಕಿತ್ತಾಕಿದೆ. ಇವರು ಅಧಿಕಾರಕ್ಕೆ ಬಂದ್ರಲ್ಲ, ನಾಲ್ಕು ಪರ್ಸೆಂಟ್ ಮೀಸಲಾತಿ ಯಾಕೆ ಕೊಡಕ್ಕಾಗ್ಲಿಲ್ಲ? ಕ್ರೈಸ್ತ, ಮುಸಲ್ಮಾನ, ಬುದ್ಧಿಸ್ಟು, ಸಿಖ್ ಸಮಾಜಕ್ಕೆ ಇವರು ಮೀಸಲಾತಿನ ಅವರ ಜನಸಂಖ್ಯೆಗೆ ಅನುಗುಣ ಮೀಸಲಾತಿ ಕೊಡೋಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಈ ಎಲ್ಲ ಕಾರಣಕ್ಕಾಗಿ ಇವರು ಅಹಿಂದ ಪರ ನಾಯಕರಲ್ಲ, ಅಹಿಂದ ಹೆಸರೇಳಿ ಅಧಿಕಾರ ಉಣ್ಣುವ ಒಬ್ಬ ಮಹಾ ನಯವಂಚನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತಕ್ಕಂಥ ಘೋಷಣೆಯನ್ನ ನಾವು ಈ ಮೂಲಕ ಮಾಡ್ತಾ ಇದ್ದೀವಿ.
ಅಯ್ಯಯ್ಯೋ! ಅಯ್ಯಯ್ಯೋ! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತರಿಗೆ ಅನ್ಯಾಯ ಮಾಡ್ತಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಅನುದಾನವನ್ನು ದೋಖ ಮಾಡಿದಂತ ಸಿದ್ದರಾಮಯ್ಯ, ಅಭಿವೃದ್ಧಿ ನಿಗಮಗಳ ಹಣವನ್ನು ಲೂಟಿ ಮಾಡಿದಂತ ಸಿದ್ದರಾಮಯ್ಯ, ಚುನಾವಣೆಗೆ ಎಂಡ ಹಂಚಲಿಕ್ಕೆ ಬಳಕೆ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತರಿಗೆ ಅನ್ಯಾಯ ಮಾಡ್ತಿರೋ
ಅಣ್ಣ ಮಾತಾಡಿ ಏನಾರು. ಇರು, ಇರು, ಆನಂದ.
ಸಿದ್ದರಾಮಯ್ಯ
ಹೋರಾಟಕ್ಕೆ.
ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಜಾರಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಇರ್ತಕ್ಕಂಥ Siddaramaiah,
ಒಂದ್ ನಿಮಿಷ ಒಂದ್ ನಿಮಿಷ
S C P T S P ಅನುದಾನವನ್ನು ದೋಖ ಮಾಡಿದಂತ ಸಿದ್ದರಾಮಯ್ಯ,
ಮಾತಾಡಿ ಎರಡು ನಿಮಿಷ ಹೇಳಿಕೆ ಕೊಡಿ.
ಅಭಿವೃದ್ಧಿ ನಿಗಮಗಳ ಹಣವನ್ನು ಲೂಟಿ ಮಾಡಿದಂತ ಸಿದ್ದರಾಮಯ್ಯ, ಚುನಾವಣೆಗೆ ಎಂಡ ಹಚ್ಚಲಿಕ್ಕೆ ಬಳಕೆ ಮಾಡಿದಂತ ಸಿದ್ದರಾಮಯ್ಯನ ಒಣಗಡಿತನವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಶೋಷಿತರ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಅಧಿಕಾರ ಉಂಡಂತ Siddaramaiah S C P T S P ಅನುದಾನವನ್ನು ಲೂಟಿ ಮಾಡಿರ್ತಾರೆ. ಇವತ್ತು ರಾಜ್ಯದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಶೋಷಿತರಿಗೆ ನ್ಯಾಯ ಕೊಡ್ಲಾಕಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದಾರೆ. ಈ ಸಿದ್ದರಾಮಯ್ಯನ ಒಳಗಡಿತನವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡನೆ ಮಾಡ್ತದೆ. ತನವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಶೋಷಿತರ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಅಧಿಕಾರ ಉಂಟಂತ Siddaramaiah S C P T S P ಅನುದಾನವನ್ನು ಲೂಟಿ ಮಾಡಿರ್ತಾರೆ. ಇವತ್ತು ರಾಜ್ಯದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಶೋಷಿತರಿಗೆ ನ್ಯಾಯ ಕೊಡ್ಲಾಕಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದಾರೆ. ಈ ಸಿದ್ದರಾಮಯ್ಯನ ಒಣಗಡಿತನವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ
ಹಣವನ್ನು ದುರ್ಬಳಕೆ ಮಾಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಹಣವನ್ನು ದುರ್ಬಳಕೆ ಮಾಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ದುರ್ಬಳಕೆ ಮಾಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಅಯ್ಯಯ್ಯೋ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತರ ಮೀಸಲು ಹಣವನ್ನು ಲೂಟಿ ಮಾಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.